ಸ್ನೇಹಿತರೆ, ಜ್ಯೋತಿಷ್ಯ ಮಿತ್ರಕ್ಕೆ ಸ್ವಾಗತ ಸುಸ್ವಾಗತ. ಪ್ರಪಂಚದ ಮಾನವ ಜೀವಕೋಟಿಯನ್ನು ಹೇಗೆ ನವಗ್ರಹರು ತಮ್ಮ ನಿಯಂತ್ರಣದಲ್ಲಿಟ್ಟುಕೊಂಡಿದ್ದಾರೋ ಹಾಗೆಯೇ ಒಂದೊಂದು ಗ್ರಹಗಳನ್ನು ಅಧೀನ ದೇವತೆಗಳು ತಮ್ಮ ನಿಯಂತ್ರಣದಲ್ಲಿಟ್ಟುಕೊಂಡಿದ್ದಾರೆ. ಗ್ರಹಗಳು ತಮ್ಮನ್ನು ನಿಯಂತ್ರಿಸಿದರೆ ಗ್ರಹಗಳನ್ನು ಅದೇ ಅಧೀನ ದೇವರುಗಳು ನಿಯಂತ್ರಿಸುತ್ತಾರೆ. ಗ್ರಹಗಳಿಂದ ನಾವು ತೊಂದರೆಗಳನ್ನು, ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾಗ ಅದರದೇ ಆದ ಅಧೀನ ದೇವರುಗಳಿಗೆ ನಾವು ಮೊರೆ ಹೋದಾಗ ಸಮಸ್ಯೆಗಳು ನಿಯಂತ್ರಣಕ್ಕೆ ಬಂದು ಶಾಂತಿಯಾಗಿ ನಮಗೆ ಆ ಗ್ರಹಗಳಿಂದ ಬಂದಿರುವ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಈ ಜೀವ ಜಗತ್ತಿನಲ್ಲಿ ಹುಟ್ಟು ಹೇಗೆಯೋ ಹಾಗೆ ಸಾವು ಕೂಡ. ಹುಟ್ಟಿದಾಗಿನಿಂದ ಸಾಯುವವರೆಗೂ ಕೆಲವು ಸಮಯ ಕಷ್ಟ, ಕೆಲವು ಸಮಯ ಸುಖ, ಅಥವಾ ಹುಟ್ಟಿದಾಗಿನಿಂದ ಕೊನೆಯವರೆಗೂ ನಾನಾ ಸಮಸ್ಯೆಗಳು, ರೋಗ ರುಜಿನಗಳು, ನೆಮ್ಮದಿ ನಷ್ಟ, ಹೀಗೆ ನಾನಾ ತರಹ. ಒಬ್ಬ ವ್ಯಕ್ತಿ ಸ್ತ್ರೀ ಆಗಲಿ ಪುರುಷನಾಗಲಿ ಹುಟ್ಟಿದಾಗಿನಿಂದ ಪ್ರತಿ ಗಂಟೆ, ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಆತನ ಅಥವಾ ಆಕೆಯ ಗ್ರಹಗತಿಗಳ ಚಲನವಲನ ಬದಲಾಗುತ್ತಿರುತ್ತದೆ. ಪೂರ್ವಜನ್ಮದ ಕರ್ಮ ಧರ್ಮದ ಪ್ರಕಾರ ವ್ಯಕ್ತಿಯ ಭವಿಷ್ಯವಿರುತ್ತದೆ. ಹುಟ್ಟಿದಾಗ ಯಾವ ಗ್ರಹ ಬಲಹೀನವಾಗಿದೆ, ಗ್ರಹಗಳ ಅಧೀನ ದೇವತೆಗಳು ಯಾರು ಎಂದು ತಿಳಿದುಕೊಂಡು ಅದಕ್ಕೆ ಪರಿಹಾರ ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಹುಟ್ಟಿದಾಗ ಇದ್ದ ಗ್ರಹದ ಅಶುಭ ಪ್ರಭಾವ ನಾವು ಬೆಳೆದಂತೆಲ್ಲ ತಮ್ಮ ಜೊತೆ ಬೆಳೆಯುತ್ತಾ ಬಂದು ನಾನಾ ಸಮಸ್ಯೆಗಳನ್ನು ತಂದೊಡ್ಡುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಶನಿ ನೀಚನಾಗಿದ್ದರೆ ಶನಿಯು ಜೀವನದಲ್ಲಿ ನಾನಾ ಕಷ್ಟಗಳನ್ನು ಕೊಡುವುದರ ಜೊತೆಗೆ ಯಾವಾಗ ಶನಿ ದಶೆ ಬರುತ್ತದೋ ಆಗ ಸಮಸ್ಯೆಗಳ ಸುಳಿಗೆ ಸಿಲುಕಿ ಶನಿ ದಶೆಯಲ್ಲಿ ಮರಣ ಕೂಡ ಸಂಭವಿಸುವ ಸಾಧ್ಯತೆ ಇರುತ್ತದೆ. ನಾವು ಮೊದಲಿನಿಂದಲೂ ನಯ ವಿನಯ, ಗೌರವ, ಪೂಜೆ, ದಾನ ಧರ್ಮ, ಆಧ್ಯಾತ್ಮಿಕ ಜೀವನದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದರೆ ಗ್ರಹಗಳು ನಮ್ಮನ್ನು ಏನೂ ಮಾಡುವುದಿಲ್ಲ.
ಆದರೆ ಮೋಸ, ವಂಚನೆ, ದಗ, ಸುಳ್ಳು, ಇನ್ನೊಬ್ಬರನ್ನು ಹಿಂಸಿಸುವುದು, ವಂಚಿಸುವುದು, ತಂದೆ ತಾಯಿಗೆ, ಹೆಂಡತಿ ಅಥವಾ ಗಂಡನಿಗೆ, ಮಕ್ಕಳಿಗೆ, ಗುರು ಹಿರಿಯರಿಗೆ ದ್ರೋಹ ಮಾಡಿ ಪಾಪಕರ್ಮಗಳನ್ನು ಮಾಡಿದ್ದರೆ ಅಥವಾ ಮಾಡುತ್ತಿದ್ದರೆ ನಮ್ಮನ್ನು ಹಿಂಬಾಲಿಸುವ ಗ್ರಹಗಳ ಪ್ರಭಾವ ಅಶುಭವಾಗಿದ್ದಾಗ ನಮಗೆ ಘನಘೋರ ಶಿಕ್ಷೆಯನ್ನು ನೀಡಿ ಹೋಗುತ್ತದೆ. ಇಡೀ ನವಗ್ರಹರಲ್ಲಿ ಸೂರ್ಯನಿಂದ ಹಿಡಿದು ಕೇತುವಿನವರೆಗೂ ಅದರದೇ ಆದ ಪ್ರಭಾವ ಇರುತ್ತದೆ. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತಿರುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.